ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಬಹಳ ವಿಶೇಷವಾಗಿ ಮೇಷರಾಶಿಯಿಂದ ಗುರು ಬದಲಾವಣೆ ವೃಷಭ ರಾಶಿಗೆ ಮೇ 1ನೇ ತಾರೀಕು ಬದಲಾವಣೆ ಆಗ್ತಿದೆ. ಗುರು ಗೋಚಾರ ಫಲ ಪ್ರತಿಯೊಂದು ರಾಶಿಗಳದ್ದು ಜೊತೆಗೆ ಲಗ್ನಗಳದನ್ನು ತಿಳಿಸ್ತಾ ಬಂದಿದ್ದೇನೆ. ಇಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ತುಲಾರಾಶಿಯ ಗೋಚಾರ ಫಲ, ಗುರುವಿನ ಗೋಚಾರ ಫಲ ವಿಶೇಷ ನೋಡಿ. ಲಗ್ನ ಭಾವದಲ್ಲಿ ಅಂದರೆ ನಿಮ್ಮ ದಶಾಭುಕ್ತಿಯಲ್ಲಿ ಗುರುದಶ, ಗುರುಭುಕ್ತಿ, ಅಂತರಭುಕ್ತಿ ಈ ಮೂರು ನಾವು ಕನ್ಸಿಡರ್ ತಗೋಬಹುದು. ಭುಕ್ತಿ ಸ್ವಲ್ಪ 50 ಭಾಗ, ದಶ ಇತ್ತು 80 ಭಾಗದ ಫಲ, ಹಾಗೆ ಇನ್ನು 30 ಭಾಗದ 20ರಿಂದ 30 ಭಾಗ ಅಂತರಭುಕ್ತಿ ಫಲ ಅಂತ ನಾವು ನೋಡ್ತೀವಿ. ನಿಮ್ಮ ಜಾತಕದಲ್ಲಿ ಗುರುದಶ ನಡೀತಾ ಇದೆಯಾ, ಅಲ್ಟಿಮೇಟ್ ಆಗಿರ್ತಕ್ಕಂಥ ಒಂದು ಅಭಿವೃದ್ಧಿ ಕಾರ್ಯಗಳಾಗ್ತದೆ ಯಾವ ಒಂದು ಕ್ಷೇತ್ರದಲ್ಲಿ ಅಂತ ನಾವು ನೋಡ್ಬೋದು. ಇಲ್ಲಿ ತುಲಾರಾಶಿಯವ್ರಿಗೆ ನೋಡೋದಾದ್ರೆ ಅಷ್ಟಮ ಭಾವದ ಫಲಗಳನ್ನು ಕೊಡುತ್ತದೆ. ಈ ಅಷ್ಟಮದ ಭಾವದ ಫಲ ಏನು? ರಿಸರ್ಚ್ ರಿಲೇಟೆಡ್ ಆಗಿರ್ತಕ್ಕಂಥದ್ದು, ಹಾಗೆ ನಿಗೂಢ ಜ್ಯೋತಿಷ್ಯ ಆಗಿರ್ತಕ್ಕಂಥದ್ದು, ಹಾಗೆ ಪೂಜಾ ಕೈಂಕರ್ಯ, ಯಾರು ಈ ಅರ್ಚಕರಾಗಿದ್ದಾರೋ ಅಥವಾ ಪೂಜಾ ಮಂತ್ರ ಪಠಣೆಯನ್ನು ಮಾಡ್ತಿದ್ದಾರೋ ಅವ್ರಿಗೆಲ್ಲ ಈ ಜ್ಯೋತಿಷ್ಯ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಎತ್ತಿದ ಕೈ ಕ್ಷೇತ್ರ ಫಲ ಅಂತ ನೋಡಿದ್ವಿ. ತುಲಾರಾಶಿಯವರು ನಾನೀಗ ಆಲ್ರೆಡಿ ಎಲ್ಲರಿಗೂ ಹೇಳಿದ್ದೇನೆ. ನಾನು ವರ್ಷ ಫಲವನ್ನು ಹೇಳ್ತಾ ಇರಬೇಕಾದ್ರೆ ತುಲಾರಾಶಿಯವರಿಗೆ ಗುರುಬಲ ಹೋಯ್ತು, ಗುರುಬಲ ಹೋಯ್ತು ಅಂತ ಎಲ್ಲ ಹೇಳ್ತಿರ್ತಾರೆ. ಆದರೆ ಗುರುಬಲ ನಿಜವಾಗ್ಲೂ ಈಗ ಬಂದಿದೆ. ಅಷ್ಟಮ ಸ್ಥಾನ ಯಾವುದೇ ಕ್ಷೇತ್ರ ಫಲಕ್ಕೆ ಬಂದರೂ ಕೂಡ ಗುರುವಿನ ಮಹತ್ವ ಯಾವತ್ತು ಗುರು ಸಾತ್ವಿಕವಾದಂಥ ಗ್ರಹ, ಒಳ್ಳೆಯದನ್ನೇ ಮಾಡುತ್ತೆ ಬಿಟ್ಟರೆ ನೆವರ್ ಯಾವತ್ತೂ ಕೆಟ್ಟದ್ದನ್ನು ಮಾಡೋದಿಲ್ಲ. ಗುರುವಿನ ಅನುಗ್ರಹ ಎಲ್ಲಿ ಬಂತಾಗಾದ್ರೆ ಕೆಟ್ಟದ್ದು ಮಾಡೋದಿದ್ರೆ ಹರಮನುದರು ಗುರು ಕಾಯುವನು ಅಂತಕ್ಕಂಥ ನಾನುಡಿಗೆ ಎಲ್ಲಿ ಬಲೆ ಬಂತು? ಸಾಧ್ಯನೇ ಇಲ್ಲ. ಗುರು ಯಾವುದೇ ಕ್ಷೇತ್ರದಲ್ಲಿರಲಿ, ಎಂಥ ನೀಚ ಸ್ಥಾನದಲ್ಲಿದ್ದರೂ ಕೂಡ ಗುರುವಿನ ಮಹತ್ವ ಅಂಶ ಕಡಿಮೆ ಆಗ್ಬೋದು, ಫಲ ಕೊಡೋದ್ರಲ್ಲಿ ಸ್ವಲ್ಪ ಕಡಿಮೆ ಆಗ್ಬೋದು, ಆದರೆ ಒಳ್ಳೆಯದನ್ನು ಮಾಡೇ ಮಾಡುತ್ತೆ. ಇಲ್ಲಿ ನಾವು ವಿಶೇಷವಾಗಿ ಗುರು ದೃಷ್ಟಿ ಯಾವ ರಾಶಿಗಳ ಮೇಲೆ, ಕನ್ಯಾ ರಾಶಿ ಮೇಲೆ ಬೀಳುತ್ತೆ ಆ ಸ್ಥಾನದಿಂದ. ಅಂದರೆ ತುಲಾ ರಾಶಿಗೆ ವ್ಯಯಭಾವ ಅಂತ ನೋಡಿದ್ವಿ. ಅಂದರೆ ವ್ಯಯಭಾವ ತುಲಾ ರಾಶಿಗೆ 12ರ ಸ್ಥಾನದ ಮಹತ್ವ ಜಾಸ್ತಿ ಆಗುತ್ತೆ. 12ರ ಸ್ಥಾನ ಅಂದರೆ ಏನು? 12ರ ಸ್ಥಾನ ಫಾರಿನ್ ಹೋಗ್ತಕ್ಕಂಥದ್ದು ಇರುತ್ತೆ. 12ರ ಸ್ಥಾನ ಡಾಕ್ಟರ್ ಸ್ಥಾನ, ಅಂದರೆ ಹಾಸ್ಪಿಟಲ್ ಸ್ಥಾನಗಳು ಅಂತ ನೋಡ್ತೀವಿ. 12ರ ಸ್ಥಾನ ವಿಶೇಷವಾಗಿ ಒಳ್ಳೆಯ ನಿದ್ದೆ, ನಿದ್ದೆ ಬರ್ತಾ ಇರಲಿಲ್ವಾ ಸರಿಯಾಗಿ, ನಿದ್ದೆ ತುಲಾರಾಶಿಯವರಿಗೆ ನಿದ್ದೆ ಜಾಸ್ತಿ ಆಗ್ತಕ್ಕಂಥದ್ದು 12ರ ಸ್ಥಾನ ಅಂತ 12ರ ಭಾವದ ಫಲ ಅಂತ ನೋಡ್ತೀವಿ. ಎಲ್ಲ ರೀತಿಯಾದಂಥ ವ್ಯಯ ಅಂತ ನೋಡಿದ್ವಿ. 12ರ ಭಾವ ಧಾರ್ಮಿಕವಾಗಿರ್ತಕ್ಕಂಥ ವಿಚಾರಗಳಿಗೆ ಒಳ್ಳೆಯದಾಗುತ್ತೆ. ಇನ್ನೊಂದು ತುಲಾರಾಶಿಯವರಿಗೆ ವಿಶೇಷವಾಗಿ ದೃಷ್ಟಿಯನ್ನು ನೋಡೋದಾದ್ರೆ 2ರ ಭಾವ ಧನಭಾವ. ನೋಡಿ, ಯಾಕೆ ಕೆಟ್ಟದ್ದು, ಎಲ್ಲಿ ಬಂತು ಕೆಟ್ಟದ್ದು? ತುಲಾರಾಶಿಯವರು ವೃಶ್ಚಿಕ ರಾಶಿಯ ವೀಕ್ಷಣೆಯನ್ನು ಮಾಡೋದ್ರಿಂದ ಧನಭಾವದ ವೀಕ್ಷಣೆಯನ್ನು ಮಾಡ್ತಾನೆ. ಧನಭಾವದ ವೀಕ್ಷಣೆ ನೋಡಿ, 2, 8 ಎಷ್ಟು ಮ್ಯಾಕ್ಸಿಮಮ್ ಒಂದು ಫಲಗಳು ಅಂತಂದರೆ ಎರಡರ ಭಾವ ಕೂತಿರ್ತಕ್ಕಂಥ ಅಷ್ಟಮ ಸ್ಥಾನದಲ್ಲಿ ಎರಡರ ಭಾವ ಧನಭಾವವನ್ನೇ ವೀಕ್ಷಣೆ ಮಾಡಬೇಕಾದ್ರೆ ಧನಕ್ಕೆ ಕಾರಕ ವೀಕ್ಷಣೆ ಮನೆಯ ಫಲ ಜಾಸ್ತಿ ಆಗ್ಬಿಡುತ್ತೆ. ಬಿಸ್ನೆಸ್ ಅಭಿವೃದ್ಧಿ ಆಗುತ್ತೆ, ಕುಟುಂಬ ಸ್ಥಾನಕ್ಕೆ ಹೊಸ ಅತಿಥಿ ಆಗಮನ ಆಗ್ತಕ್ಕಂಥದ್ದಿರುತ್ತೆ, ಅಥವಾ ಮಾರಕ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ಆರೋಗ್ಯದಲ್ಲಿ ಸಮಸ್ಯೆಗಳು ದೂರ ಆಗುತ್ತೆ. ಇನ್ನೊಂದು ವಿಶೇಷತೆ ನಾವು ನೋಡ್ತಕ್ಕಂಥದ್ದು ನಾಲ್ಕರ ಭಾವವನ್ನು ವೀಕ್ಷಣೆಯನ್ನು ಮಾಡುತ್ತೆ. ನಾಲ್ಕರ ಭಾವ ತುಲಾರಾಶಿಯವರೆಗೆ ನಾವು ತುಲಾರಾಶಿ ಲಗ್ನವನ್ನು ನೋಡಿದಾಗ ಅಥವಾ ನೀವು ಸೈಟ್ ಖರೀದಿ ಮಾಡ್ತಕ್ಕಂಥ ಯೋಗ ಬರ್ಬೋದು, ಅಥವಾ ಕಾರ್ ಖರೀದಿ ಮಾಡ್ತಕ್ಕಂಥ ಯೋಗ ಬರ್ಬೋದು, ವಾಹನ ಖರೀದಿ ಯೋಗ ಅಂತ ನೋಡಿದ್ವಿ. ಹಾಗೆ ಚತುರ್ಥ ಸ್ಥಾನ ಮನೆ ಕಟ್ತಕ್ಕಂಥದ್ದು, ಕಾರ್ಯ ವಿಕ್ರಯ ಮಾಡ್ತಕ್ಕಂಥದ್ದು, ಫಾರ್ಮಿಂಗ್ ಲ್ಯಾಂಡ್ ಬೆಳೆಸ್ತಕ್ಕಂಥದ್ದು, ಇವೆಲ್ಲ ತುಲಾರಾಶಿ ತುಲಾ ಲಗ್ನದವ್ರಿಗೆ ಖಂಡಿತವಾಗಿ ಗುರುವಿನ ಬದಲಾವಣೆ ಬರುತ್ತೆ. ಯಾವಾಗ ಸಮಸ್ಯೆಯನ್ನು ತಂದುಕೊಡುತ್ತೆ ನೋಡಿ, ತುಲಾರಾಶಿ ತುಲಾ ಲಗ್ನಕ್ಕೆ ನಾವು ನೋಡೋದಾದ್ರೆ ವಿಶೇಷವಾಗಿ 3 ಮತ್ತು 6ರ ಅಧಿಪತಿ ಅಂತ ಕರೆದ್ವಿ. ಈ 3 ಮತ್ತು 6ರ ಅಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನಕ್ಕೆ ಕೂತಿದೆ. 3, 6, 8 ಮ್ಯಾಕ್ಸಿಮಮ್ ಆರೋಗ್ಯದ ಅಂದರೆ ನಿಮಗೆ ವಿಪರೀತ ರಾಜಯೋಗ ಅಂತ ಕರೆದ್ವಿ. 6 8ರ ಅಧಿಪತಿ ವಿಪರೀತ ರಾಜಯೋಗ ಅಲ್ವಾ? ದುಸ್ಥಾನದ ಅಧಿಪತಿ ದುಸ್ಥಾನದ ಸ್ಥಾನಕ್ಕೆ ಬಂದಾಗ ಅದು ವಿಪರೀತವಾದಂಥ ರಾಜಯೋಗ ಪ್ರಾಪ್ತಿ, ಹಾಗೆ ಸನ್ಮಾರ್ಗಗಳಿಲ್ಲ. ಯಾಕೆಂದರೆ ಗುರು ಧರ್ಮಕ್ಕೆ ಕಾರಕ, ಧರ್ಮದ ಅಧಿಪತಿಯಾಗಿರ್ತಕ್ಕಂಥ 3ರ ಸ್ಥಾನ ಎದೆಗಾರಿಕೆ ಸ್ಥಾನ, ಕಾರ್ಯದ ಸ್ಥಾನ, 6 ಕೂಡ ಕೆಲಸದ ಸ್ಥಾನ. ಅಷ್ಟಮ ಸ್ಥಾನ ನೋಡಿ, ರಿಸರ್ಚ್ ರಿಲೇಟೆಡ್ ವರ್ಕಲ್ಲಿರ್ತಕ್ಕಂಥವ್ರಿಗೆ, ಕಷ್ಟಪಟ್ಟು ಕೆಲಸವನ್ನು ಮಾಡ್ತಕ್ಕಂಥವ್ರಿಗೆ ಮಲಿನ ಸ್ಥಾನವಾದರೂ ಸಹಿತವಾಗಿ ಗುರು ಫಲವನ್ನು ಕೊಡುತ್ತೆ. 12ರ ಸ್ಥಾನದ ಫಲಗಳನ್ನು ಕೊಟ್ಟಾಗ ಖರ್ಚುಗಳ ಜಾಸ್ತಿ ಆಗ್ತದೆ. ಇಲ್ಲಿ ಸ್ವಲ್ಪ ಮಟ್ಟಿಗೆ ನೋಡಿ, ವಿಶೇಷವಾಗಿ ಸಾಲಗಳನ್ನು ಜಾಸ್ತಿ ಮಾಡಲಿಕ್ಕೆ ಹೋಗಬೇಡಿ. ನಾನು ಹೇಳ್ತಕ್ಕಂಥದ್ದು ತುಲಾರಾಶಿಯವರು ಗುರುವಿನ ಫಲ ಡಿಫಾಲ್ಟ್ ಅಂತ ನೋಡೋದಾದ್ರೆ ಸಾಲದ ಪ್ರಮಾಣವನ್ನು ಕಡಿಮೆ ಮಾಡಿ. ಸಾಲ ಜಾಸ್ತಿ ಮಾಡ್ತಾ ಮಾಡ್ತಾ ಹೋದರೆ ಸಮಸ್ಯೆ ಜಾಸ್ತಿ ಆಗುತ್ತೆ. ಅಥವಾ ಆರೋಗ್ಯದಲ್ಲಿ ಒಂದು ಫಾಲ್ಟ್, ಇನ್ನೊಂದು ಡಿಫಾಲ್ಟ್ ಅಂತ ನೋಡ್ತೀವಿ. ಒಂದು ಅಭಿವೃದ್ಧಿ ಕೊಟ್ಟರೆ ಇನ್ನೊಂದು ಸಮಸ್ಯೆಯನ್ನು ಕೊಡುತ್ತೆ. ಅದೇ ಒಂದು ವಿಶೇಷತೆ. ಇಲ್ಲಿ ತುಲಾರಾಶಿಯವರಿಗೆ ಗುರುವಿನ ಫಲ ಅಂತ ನೋಡಿದ್ವಿ. ಸಪ್ತಮ ಸ್ಥಾನದಲ್ಲಿತ್ತು, ಮದುವೆ ಆಗಿರಲಿಲ್ಲ, ಆಗಿತ್ತಾ? ಮ್ಯಾಕ್ಸಿಮಮ್ ಮದುವೆ ಆಗಿರಲಿಲ್ಲ. ತುಲಾರಾಶಿಯವರಿಗೆ ನಾನು ವಿಶೇಷ ಪುರುಷರಿಗೆ ಹೇಳೋದಂದ್ರೆ ಹೆಂಡತಿಯಿಂದ ಐಶ್ವರ್ಯ ಪ್ರಾಪ್ತಿ ಅಂತ. ಅಷ್ಟಮ ಸ್ಥಾನ ಮದುವೆ ಆದಮೇಲೆ ಅವರ ಭಾಗ್ಯೋದಯದ ಕಾಲ ಅಂತ ಕರಿತೀವಿ. ಯಾರ್ಯಾರಿಗೆ ಪ್ರಯತ್ನ ಮಾಡ್ತಿದ್ದೀರೋ ಖಂಡಿತವಾಗಿ ಫಲಪ್ರಾಪ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. 6ರ ಸ್ಥಾನ ಸಮಸ್ಯೆ ಇತ್ತು, 6 8ರ ಸ್ಥಾನ ಜಾಬಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕಿರಿಕಿರಿಗಳು ಬರಬಹುದು. ಅದರ ವಿಚಾರವಾಗಿ ಚೂರು ಜಾಗರೂಕತೆ, ನಿಮ್ಮ ವಾದ ವಿವಾದಗಳಿಂದ ದೂರ ಉಳಿತಕ್ಕಂಥದ್ದು ನೋಡ್ಕೊಳ್ಳಿ. ಹಾಗೆ ತುಲಾರಾಶಿ ತುಲಾ ಲಗ್ನದವರು ಮಾಡ್ತಕ್ಕಂಥ ಕೆಲಸ ಬಹಳ ವಿಶೇಷವಾಗಿ ನೋಡೋದಾದರೆ ಸಾಧ್ಯವಾದಷ್ಟು ರಾಯರ ದೇವಸ್ಥಾನಕ್ಕೆ ಹೋಗಿ ಅಥವಾ ಶಿವನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡಿ. ಅಲ್ಲಿ ಕಡಲೆಬೇಳೆಯ ಫಲಹಾರಗಳನ್ನು ಆಗಿಂದಾಗೆ ಹಂಚಿ. ನಿಮಗೆ ಗುರುವಿನ ಅನುಗ್ರಹ ಬೇಕಾ? ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ.
ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ಸಾಧ್ಯವಾದಷ್ಟು ಈ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಸ್ನಾನ ಮಾಡ್ತಕ್ಕಂಥ ನೀರಿಗೆ 3 ಚಿಟಿಕೆ ಅರಿಶಿಣ ಹಾಕಿ, ಯಾಕಂದರೆ ಗುರುವಿನ ಬಲ ತತ್ವ ಜಾಸ್ತಿ ಆಗ್ತಾ ಬರ್ತದೆ. ಹಾಗೆ ಧಾರ್ಮಿಕವಾದಂಥ ಒಂದು ಸಂಸ್ಥೆಗಳಿಗಾಗಿರ್ಬೋದು ಅಥವಾ ದೇವಸ್ಥಾನಗಳಿಗಾಗಿರ್ಬೋದು ನಿಮ್ಮ ಕೈಲಾಗಿರ್ತಕ್ಕಂಥ ಸಹಾಯವನ್ನು ಮಾಡಿ. ಮ್ಯಾಕ್ಸಿಮಮ್ ದನ ನೋಡಿ, ಹಣ ಕೊಡ್ತದೆ, ಅದನ್ನು ಖರ್ಚನ್ನು ಹಾಗೆ ಮಾಡಿದ್ರೆ ನಿಜವಾಗ್ಲೂ ಆ ದನ ಉಳಿತಕ್ಕಂಥದ್ದು ಬರುತ್ತೆ. ಆದರೆ ಅನ್ವಾಂಟೆಡ್ ಆಗಿ ಖರ್ಚು ಮಾಡ್ತಕ್ಕಂಥದ್ದು ಬಿಡಿಸಿ. 8 12ರ ಸ್ಥಾನ ನೋಡಿ, ಅನ್ವಾಂಟೆಡ್ ಖರ್ಚುಗಳು ಜಾಸ್ತಿ ಮಾಡಬೇಕು ಹೋಗ್ಬೇಡಿ. 2ರ ಸ್ಥಾನ ಧನ ಕೊಡುತ್ತೆ, ನೀವೇನಾದರೂ ಅನ್ವಾಂಟೆಡ್ ಆಗಿ ಖರ್ಚು ಮಾಡಿದ್ರೆ ವಿಪರೀತವಾದಂಥ ಸಮಸ್ಯೆ ಬರುತ್ತೆ. ಅದಕ್ಕೆ 8 12ರ ಸ್ಥಾನ ಫಲ ಅಂತ ನಾವು ನೋಡಿದ್ವಿ. ಇಲ್ಲಿ ನೀವು ಖರ್ಚು ಮಾಡ್ತಕ್ಕಂಥದ್ದು ಧಾರ್ಮಿಕವಾಗಿ ಖರ್ಚು ಮಾಡಿ. ಅನಾಥಾಶ್ರಮ, ವೃದ್ಧಾಶ್ರಮ, ವಯಸ್ಸಾಗಿರ್ತಕ್ಕಂಥವ್ರಿಗೆ ಖರ್ಚು ಮಾಡಿ, ಅಲ್ಲಿ ಗುರು ನಿಮಗೆ ಶುಭ ಫಲಗಳನ್ನು ಕೊಟ್ಟೇ ಕೊಡುತ್ತೆ. ಇದು ತತ್ವ, ಗುರುವಿನ ತತ್ವ ಆಧಾರದ ಮೇಲೆ ಹೇಳೋದಾದರೆ ಗುರು ಬಲ ಹೇಗೆ ಬರಬೇಕು, ಈ ರೀತಿ ಬಲವನ್ನು ಮಾಡ್ಕೊಳ್ಳಿ. ನಿಜವಾಗ್ಲೂ ನಿಮ್ಮ ಲೈಫ್ ಸುವೀಕ್ಷವಾಗಿರ್ತದೆ. ಮುಂದೆ ಬರ್ತಕ್ಕಂಥದ್ದು ಭಾಗ್ಯಸ್ಥಾನಕ್ಕೆ ಬರುತ್ತೆ. ನೀವೀಗ ಏನಾದರೂ ಈ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದ್ದೇ ಆದಲ್ಲಿ ಆ ಭಾಗ್ಯಸ್ಥಾನದಿಂದ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಬರೋದ್ರಿಂದ ನೀವು ಸಾಧ್ಯವಾದಷ್ಟು ಧಾರ್ಮಿಕವಾಗಷ್ಟಕ್ಕಂಥ ರೀತಿಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಆದಷ್ಟು ಈ ರೀತಿಯಾದಂಥ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಕಡಲೆಬೇಳೆ ಪದಾರ್ಥಗಳನ್ನು, ಬೂಂದಿ ಕಾಳು ಹಂಚ್ತಕ್ಕಂಥದ್ದು, ಲಡ್ಡು ಹಂಚ್ತಕ್ಕಂಥದ್ದು, ಇವೆಲ್ಲ ಶುಭ ಫಲಗಳನ್ನು ತಂದುಕೊಡುತ್ತೆ. ಇಷ್ಟು ಗುರುಗೋಚಾರ ಫಲ. ನಿಮ್ಮ ದಶಾ ಭುಕ್ತಿಗಳಲ್ಲಿ ಗುರು ನಡೀತಾ ಇದೆಯಾ ನೋಡ್ಕೊಳ್ಳಿ. ಆದಷ್ಟು ಈ ರೀತಿಯಾದಂಥ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.